ಮೊದಲು ವಕ್ಫ್ ತಿದ್ದುಪಡಿ ಮಸೂದೆಯ ಪರಿಶೀಲನೆಗೆ ಜಂಟಿ ಸಂಸದೀಯ ಸಮಿತಿಗೆ ಕಳಿಸೋಕೆ ಮೋದಿ ಮೈತ್ರಿ ಸರ್ಕಾರ ಒಪ್ಕೊಳ್ಬೇಕಾಯ್ತು. ಆಮೇಲೆ ಡಿಜಿಟಲ್ ಮೀಡಿಯಾಗಳ ಮೇಲೆ ಅಂಕುಶ ಹಾಕುವ ಉದ್ದೇಶದಿಂದ ತರೋಕ್ ಹೊರಟಿದ್ದ ಪ್ರಸಾರ ಮಸೂದೆಯ ಕರಡನ್ನ ವಾಪಸ್ ಪಡಿಬೇಕಾಯ್ತು. ವಿಪಕ್ಷ ಇಂಡಿಯಾ ಒಕ್ಕೂಟದ ಪ್ರಬಲ ವಿರೋಧ ಹಾಗೂ ಮಿತ್ರ ಪಕ್ಷಗಳಿಂದಲೇ ಅಪಸ್ವರಕ್ಕೆ ಮೋದಿ ಮೈತ್ರಿ ಸರ್ಕಾರ ಎರಡೆರಡು ಬಾರಿ ಶರಣಾಗಲೇಬೇಕಾಯ್ತು. ಈಗ ಕೇಂದ್ರ ಲೋಕಸೇವಾ ಆಯೋಗ ನಲವತ್ತೈದು ಉನ್ನತ ಹುದ್ದೆಗಳಿಗೆ lateral entry ಮೂಲಕ ನೇಮಕಾತಿಗೆ ಜಾಹೀರಾತು ಹೊರಡಿಸಿದ ಕೆಲವು ದಿನಗಳ ಒಳಗೇನೆ ಯೂ ಟರ್ನ್ ಹೊಡೆದಿದೆ. lateral entry ಅಂದ್ರೆ ಯುಪಿಎಸ್ಸಿ ನಡೆಸುವ ಪರೀಕ್ಷೆ ಪಾಸಾಗದ ಖಾಸಗಿ ವಲಯದ ತಜ್ಞರನ್ನ ನೇರವಾಗಿ ಪ್ರಮುಖ ಸರ್ಕಾರಿ ಹುದ್ದೆಗಳಿಗೆ ನೇಮಿಸುವ ಪ್ರಕ್ರಿಯೆ. ಲ್ಯಾಟರಲ್ ಪ್ರವೇಶ ಕುರಿತ ಜಾಹೀರಾತನ್ನ ರದ್ದುಪಡಿಸುವಂತೆ ಸೂಚಿಸಿ ಕೇಂದ್ರ ಸಚಿವ ಜಿತೇಂದ್ರ ಸಿಂಗ್ ಮಂಗಳವಾರ ಕೇಂದ್ರ ಲೋಕಸೇವಾ ಆಯೋಗಕ್ಕೆ ಅಂದ್ರೆ ಯುಪಿಎಸ್ಸಿಗೆ ಪತ್ರ ಬರೆದಿದ್ದಾರೆ. ಈ ವಿಚಾರ ವ್ಯಾಪಕ ವಿವಾದಕ್ಕೀಡಾಗಿತ್ತು. ವಿಪಕ್ಷದ ಹಲವು ನಾಯಕರಿಂದ ತೀವ್ರ ವಿರೋಧ ವ್ಯಕ್ತವಾಗಿದ್ದ ಈ ನಡೆ ಬಿಜೆಪಿಯ ಮಿತ್ರ ಪಕ್ಷದ ನಾಯಕರಿಂದಲೂ ಟೀಕೆಗೆ ಗುರಿಯಾಗಿತ್ತು. ಲ್ಯಾಟರಲ್ ಪ್ರವೇಶವು ಸಂವಿಧಾನದಲ್ಲಿ ಅಡಕವಾಗಿರುವ ಸಮಾನತೆ ಮತ್ತು ಸಾಮಾಜಿಕ ನ್ಯಾಯ ತತ್ವಗಳಿಗೆ, ಪ್ರಮುಖವಾಗಿ ಮೀಸಲಾತಿ ನೀತಿಗಳಿಗೆ ಅನುಸಾರವಾಗಿ ಇರುವಂತೆ ನೋಡ್ಕೊಳ್ಳೋಕೆ ಪ್ರಧಾನಿ ನರೇಂದ್ರ ಮೋದಿ ಅವರ ಸ್ಪಷ್ಟ ನಿರ್ದೇಶನವಿದೆ ಅಂತ ಜಿತೇಂದ್ರ ಸಿಂಗ್ ಯುಪಿಎಸ್ಸಿ ಅಧ್ಯಕ್ಷೆ ಪ್ರೀತಿ ಸುದನ್ ಅವರಿಗೆ ಪತ್ರದಲ್ಲಿ ಬರೆದಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರ ಮೊದಲು ಹೆಚ್ಚಿನ ಪ್ರಮುಖ lateral entry ನೇಮಕಾತಿಗಳನ್ನ ಅಡ್ಹಾಕ್ ರೀತಿಯಲ್ಲಿ ಅಂದ್ರೆ ತಾತ್ಕಾಲಿಕ ರೀತಿಯಲ್ಲಿ ಮಾಡಲಾಗ್ತಾ ಇತ್ತು. ಅದರಲ್ಲಿ ಸ್ವಜನ ಪಕ್ಷಪಾತ ನಡೀತಾ ಇದ್ದ ಹಲವು ಆರೋಪಗಳು ಕೇಳಿ ಬಂದಿದ್ವು. ಆದ್ರೆ ನಮ್ಮ ಸರ್ಕಾರ ಪ್ರಕ್ರಿಯೆಯನ್ನ ಪಾರದರ್ಶಕ ಮತ್ತು ಮುಕ್ತವಾಗಿಸೋಕೆ ಪ್ರಯತ್ನಿಸ್ತಿದೆ ಅಂತ ಸಚಿವರು ಪತ್ರದಲ್ಲಿ ಬರೆದಿದ್ದಾರೆ. ಸರ್ಕಾರಿ ಉದ್ಯೋಗದಲ್ಲಿ ಮೀಸಲಾತಿ ನೀಡೋದ್ರಿಂದ ಐತಿಹಾಸಿಕವಾಗಿರುವ ಅನ್ಯಾಯಗಳನ್ನ ಪರಿಹರಿಸೋಕೆ ಹಾಗೂ ಒಳಗೊಳ್ಳುವಿಕೆಯನ್ನ ಹೆಚ್ಚಿಸೋಕೆ ಸಾಧ್ಯ ಅನ್ನೋದು ಪ್ರಧಾನಿ ಮೋದಿ ಅವರ ಆಶಯ ಅಂತ ಸಚಿವರು ಪತ್ರದಲ್ಲಿ ಬರೆದಿದ್ದಾರೆ. ಈ ರೀತಿಯ ನೇಮಕಾತಿ ಪ್ರಕ್ರಿಯೆಯನ್ನ ಮೊದಲ ಬಾರಿಗೆ ಯುಪಿಎ ಅವಧಿಯಲ್ಲಿ ಪ್ರಸ್ತಾಪಿಸಲಾಗಿತ್ತು ಅನ್ನೋದನ್ನು ಸಚಿವರು ಪತ್ರದಲ್ಲಿ ಎತ್ತಿ ಹೇಳಿದ್ದಾರೆ. ಎರಡ್ ಸಾವಿರದ ಐದರಲ್ಲಿ ವೀರಪ್ಪ ಮೊಯ್ಲಿ ಅವರ ಅಧ್ಯಕ್ಷತೆಯಲ್ಲಿ ಆಡಳಿತ ಸುಧಾರಣಾ ಆಯೋಗವು ಈ ಕಲ್ಪನೆಯನ್ನ ಮೊದಲ ಬಾರಿಗೆ ಪ್ರಸ್ತಾಪಿಸಿತ್ತು ಅಂತ ಸಚಿವರು ಪತ್ರದಲ್ಲಿ ಬರೆದಿದ್ದಾರೆ. ಕೇಂದ್ರ ಲೋಕಸೇವಾ ಆಯೋಗವು ಇತ್ತೀಚೆಗೆ ಕೇಂದ್ರ ಸರ್ಕಾರದ ವಿವಿಧ ಹಿರಿಯ ಹುದ್ದೆಗಳಿಗೆ ಲ್ಯಾಟರಲ್ ನೇಮಕಾತಿಗಾಗಿ ಪ್ರತಿಭಾವಂತ ಮತ್ತು ಸ್ಫೂರ್ತಿದಾಯಕ ಭಾರತೀಯ ನಾಗರಿಕರಿಂದ ಅರ್ಜಿಗಳನ್ನು ಆಹ್ವಾನಿಸಿ ಜಾಹೀರಾತು ಪ್ರಕಟಿಸಿತ್ತು. ಈ ಜಾಹೀರಾತು ಆಡಳಿತ ವಲಯದಲ್ಲಿ lateral entry ಕುರಿತ ಚರ್ಚೆಗೆ ದಾರಿ ಮಾಡಿಕೊಟ್ಟಿತ್ತಲ್ಲದೆ ವಿಪಕ್ಷ ಇಂಡಿಯಾ ಒಕ್ಕೂಟದ ನಾಯಕರಿಂದ ತೀವ್ರ ಟೀಕೆಗೆ ಗುರಿಯಾಗಿತ್ತು. lateral entry ಅನ್ನೋದು ದಲಿತರು, ಒಬಿಸಿಗಳು ಮತ್ತು ಆದಿವಾಸಿಗಳ ಮೇಲಿನ ದಾಳಿಯಾಗಿದೆ. ಬಿಜೆಪಿಯ ರಾಮರಾಜ್ಯದ ತಿರುಚಿದ ಆವೃತ್ತಿಯು ಸಂವಿಧಾನವನ್ನ ನಾಶ ಮಾಡೋಕೆ ಮತ್ತು ಬಹುಜನರಿಂದ ಮೀಸಲಾತಿಯನ್ನ ಕಸಿದುಕೊಳ್ಳೋಕೆ ಪ್ರಯತ್ನಿಸ್ತಿದೆ ಅಂತ ರಾಹುಲ್ ಗಾಂಧಿ ಎಕ್ಸ್ ನಲ್ಲಿ ಪೋಸ್ಟ್ ಮಾಡಿದ್ರು. ಈ ಪ್ರಕ್ರಿಯೆ ಸಂವಿಧಾನವನ್ನ ಹರಿದು ಹಾಕುವ ಬಿಜೆಪಿಯ ನಡೆ ಆಗಿದೆ ಅಂತ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ವಾಗ್ದಾಳಿ ನಡೆಸಿದ್ರು. ಬಿಜೆಪಿ ಮಿತ್ರ ಪಕ್ಷದ ನಾಯಕ ಹಾಗೂ ಕೇಂದ್ರ ಸಚಿವ ಚಿರಾಗ್ ಪಾಸ್ವಾನ್ ಕೂಡ ಈ ಪ್ರಕ್ರಿಯೆಗೆ ತಮ್ಮ ವಿರೋಧವನ್ನ ವ್ಯಕ್ತಪಡಿಸಿದ್ರು. ನನ್ನ ಪಕ್ಷದ ಪರವಾಗಿ ಮಾತನಾಡ್ತಾ ಇದ್ದು, ಇಂತಹ ವಿಧಾನಕ್ಕೆ ನಾವು ಖಂಡಿತವಾಗಿಯೂ ಒಲವು ತೋರುವುದಿಲ್ಲ, ಇದು ಸಂಪೂರ್ಣ ತಪ್ಪು. ಸರ್ಕಾರದ ಮುಂದೆ ಈ ವಿಚಾರವನ್ನ ಎತ್ತೀವಿ. ಸರ್ಕಾರಿ ನೇಮಕಾತಿಯಲ್ಲಿ ಮೀಸಲಾತಿಯನ್ನ ಪಾಲಿಸಲೇಬೇಕು, ಅದರಲ್ಲಿ ಯಾವುದೇ ರಾಜಿ ಇಲ್ಲ. ಖಾಸಗಿಯಲ್ಲೂ ಮೀಸಲಾತಿ ಇಲ್ಲ, ಸರ್ಕಾರದಲ್ಲೂ ಕೊಡದೇ ಇದ್ರೆ ಹೇಗೆ ಅಂತ ಪಾಸ್ವಾನ್ ಹೇಳಿದ್ರು. ಒಟ್ಟು ನಲವತ್ತೈದು ಉನ್ನತ ಹುದ್ದೆಗಳಿಗೆ ನೇಮಕಾತಿಗಾಗಿ ಈ ಜಾಹೀರಾತು ನೀಡಲಾಗಿದ್ದು, ಈ ಹುದ್ದೆಗಳಲ್ಲಿ ಕೇಂದ್ರದ ಇಪ್ಪತ್ನಾಲ್ಕು ಸಚಿವಾಲಯಗಳ ಜಂಟಿ ಕಾರ್ಯದರ್ಶಿ, ನಿರ್ದೇಶಕರು ಮತ್ತು ಉಪ ಕಾರ್ಯದರ್ಶಿ ಹುದ್ದೆಗಳು ಸೇರಿವೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಮೊದಲ ಬಾರಿ lateral entry ಮೂಲಕ ನೇಮಕಾತಿ ಪ್ರಾರಂಭಿಸಿದ ಮೋದಿ ಸರ್ಕಾರ ಕ್ರಮೇಣ ಅದನ್ನ ಹೆಚ್ಚಿಸ್ತಾ ಬಂದಿದೆ. ಇದರ ಮೂಲಕ ಮೋದಿ ಸರ್ಕಾರಕ್ಕೆ ಬೇಕಾದ ಆರ್ಎಸ್ಎಸ್ ಹಿನ್ನೆಲೆಯವರು ಹಾಗೂ ಕಾರ್ಪೊರೇಟ್ ವಲಯಕ್ಕೆ ಬೇಕಾದವರನ್ನ ಆಯಕಟ್ಟಿನ ಜಾಗಕ್ಕೆ ನೇಮಿಸಿಕೊಳ್ಳಲಾಗ್ತಿದೆ ಅಂತ ವಿಪಕ್ಷ ಆರೋಪಿಸ್ತಾ ಇದೆ. ಲೋಕಸಭೆ ಚುನಾವಣೆ ಹೊತ್ತಿನಿಂದಲೇ ಬಿಜೆಪಿ ಹಾಗೂ ಮೋದಿ ಮೀಸಲಾತಿ ವಿರೋಧಿ ಅಂತ ವಿಪಕ್ಷ ಇಂಡಿಯಾ ಒಕ್ಕೂಟ ಆರೋಪ ಮಾಡ್ತಾನೆ ಬಂದಿದೆ. ಹೇಗಾದ್ರೂ ಮಾಡಿ ಮೋದಿ ಸರ್ಕಾರ ಮೀಸಲಾತಿಯನ್ನ ಕಿತ್ ಹಾಕೋಕೆ ಬಯಸ್ತಿದೆ ಅಂತಾನೆ ರಾಹುಲ್ ಗಾಂಧಿ, ಅಖಿಲೇಶ್ ಸಹಿತ ನಾಯಕರು ಹೇಳ್ತಾನೆ ಬಂದಿದ್ದಾರೆ. ಈಗ lateral entry ನೇಮಕಾತಿ ಪ್ರಕ್ರಿಯೆಯಲ್ಲಿ ಮತ್ತೆ ಆರೋಪ ಮೋದಿ ಸರ್ಕಾರದ ವಿರುದ್ಧ ಜೋರಾಗಿ ಕೇಳಿ ಬಂದಿದೆ. ವಿಧಾನಸಭೆ ಚುನಾವಣೆಗಳು ಬರ್ತಿರುವಾಗ ಈ ವಿವಾದ ತುಂಬಾ ದುಬಾರಿ ಆದೀತು ಅಂತ ಮೋದಿ ಹಾಗೂ ಬಿಜೆಪಿಗೆ ಮನವರಿಕೆಯಾದ ಹಾಗಿದೆ. ಹಾಗಾಗಿ ಕೂಡ್ಲೆ ಅದನ್ನ ಕೈಬಿಟ್ಟು ಮೀಸಲಾತಿ ಬಿಟ್ಟು ನೇಮಕಾತಿಯ ಪ್ರಶ್ನೆನೇ ಇಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಅಲ್ಲಿಗೆ ವಿಪಕ್ಷ ಇಂಡಿಯಾ ಒಕ್ಕೂಟ ಮತ್ತೊಂದು ರಾಜಕೀಯ ಮೇಲುಗೈ ಪಡೆದಂತಾಗಿದೆ. ತಾವೇ ಅಜೆಂಡಾ ಸೆಟ್ ಮಾಡಿ ಅದಕ್ಕೆ ಮೋದಿ ಸರ್ಕಾರ ಪ್ರತಿಕ್ರಿಯಿಸುವ ಹಾಗೆ ಮಾಡುವ ರಾಹುಲ್ ಗಾಂಧಿ ಹಾಗೂ ಇಂಡಿಯಾ ಒಕ್ಕೂಟದ ಐಡಿಯಾ ಫಲಿಸಿದ ಹಾಗೆ ಕಾಣ್ತಿದೆ. ಮೋದಿ ಮೈತ್ರಿ ಸರ್ಕಾರ ಸದ್ಯಕ್ಕಂತೂ ಬ್ಯಾಕ್ ಫೂಟ್ ನಲ್ಲೇ ಇದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.